ನನ್ನ number nine six two zero nine zero two zero four eight. ಈ ನಂಬರಿಗೆ ನಿಮ್ಮಲ್ಲಿ ಏನಾದ್ರು ಇದೇ ರೀತಿ ಆರ್ ಟಿ ಒ ಆಗ್ಲಿ, ಬೇರೆ ಬೇರೆ ಭ್ರಷ್ಟಾಚಾರಗಳು ನಡೀತಿದ್ರೆ ಈ ನಂಬರಿಗೆ ಕರೆ ಮಾಡಿ. ಆದ್ರೆ ವಿಜಯ್ ಟೈಮ್ಸ್ ನ ಹೆಸರಲ್ಲಿ ಯಾರಾದ್ರೂ ಕೂಡ ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡೋದಾಗ್ಲಿ, ಡೀಲಿಂಗ್ಗೆ ಮುಂದಾಗೋದಾಗ್ಲಿ, ನಿಮ್ಮ ಹತ್ರ ಹಣ ಕೀಳುವಂತದ್ದು ಯಾರಾದ್ರೂ ಮಾಡಿದ್ರೆ ತಕ್ಷಣ ನಿಮ್ಮ ಪಕ್ಕದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ಇಲ್ವಾ ನಮ್ಗೆ ಕಾಲ್ ಮಾಡಿ. ಆ ಯಾರು ನಿಮ್ಮ ಮುಂದೆ ಬಂದಿದ್ದಾರೆ ನೋಡಿ, ಅವರ ವಿರುದ್ಧ ಕ್ರಮ ಕೈಗೊಳ್ಳಿ. ಯಾರು ಕೂಡ ನಾನು ಅಲ್ಲದೆ ನಿಮ್ಮನ್ನು ಯಾರೂ ಕೂಡ ಬರಲ್ಲ. ನಾವು ವಿಜಯ್ ಟೈಮ್ಸ್ ಅಂದ್ರೆ ವಿಜಯಲಕ್ಷ್ಮಿ ನಿಮ್ಮ ಹತ್ರ ಮಾತ್ರ ಬರೋದು, ಬೇರೆ ಯಾರು ಏಜೆಂಟರು ನಮ್ದು ಇಲ್ಲ, ಯಾರು ನಮ್ಮ ಪ್ರತಿನಿಧಿ ಇಲ್ಲ. ನಮ್ ಇಂಥ ಸ್ಟಿಂಗ್ ಆಪರೇಷನ್ ಆಗ್ಲಿ ಏನೇ ಆಗ್ಲಿ ನಾವೇ ಬರ್ತೀವಿ. ಹಾಗಾಗಿ ದಯವಿಟ್ಟು nine six two zero nine zero two zero four eight number ಅನ್ನ ನೀವು ನೋಟ್ ಮಾಡ್ಕೊಳ್ಳಿ. ಯಾರೇ ಇಂಥ ಕೆಟ್ಟ ಕೆಲಸ ಮಾಡಿದ್ರೆ ವಿಜಯ್ ಟೈಮ್ಸ್ ಹೆಸರಲ್ಲಿ, ಕವರ್ ಸ್ಟೋರಿ ಹೆಸರಲ್ಲಿ ಏನಾದ್ರೂ ಡೀಲಿಂಗ್ ಮುಂದಾದ್ರೆ ತಕ್ಷಣ ನಮ್ಗೆ ಫೋನ್ ಮಾಡಿ, ಅಥವಾ ನೀವೇ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ. ಯಾವ ಮುಲಾಜನ್ನು ಕೂಡ ಇಟ್ಕೊಳ್ಳಿ ಇಟ್ಕೊಳ್ಳ ಇಟ್ಕೊಳ್ಬೇಡಿ. ಜೊತೆಗೆ ನಾವು ಕೂಡ ಅಂದ್ರೆ ನಾವು ಭ್ರಷ್ಟಾಚಾರ ಮುಕ್ತವಾಗಿ ಕೆಲಸ ಮಾಡಬೇಕಾದ್ರೆ ಇಂಥ ಸ್ಪಷ್ಟತೆಗಳು, ಇಂಥ ಪಾವಿತ್ರ್ಯತೆನ ಇಟ್ಕೊಂಡೇ ಕೆಲಸ ಮಾಡಬೇಕಾಗತ್ತೆ. ಈ ಸ್ಟೋರಿ ಮಾಡಿದಾಗ್ಲೂ ಕೂಡ ಎಂತೆಂತ ಧಮ್ಕಿ, ಎಂತೆಂತ ಡಿಮಾಂಡ್ಗಳು, ಎಂತೆಂತ ಅಲ್ಲ ಆ ಲಾಲಸೆಯನ್ನ ತೋರಿಸಿದಿರಿ. ಇದು ಈ ಸ್ಟೋರಿ ಮಾಡುವಾಗ್ಲೂ ಹೌದು, ಈ ಸ್ಟೋರಿ ಹಾಕ್ಬೇಡಿ, ಅಷ್ಟು ಲಕ್ಷ ಕೊಡ್ತೀವಿ, ಇಷ್ಟು ಲಕ್ಷ ಕೊಡ್ತೀವಿ ಅಂತ ನಮಗೂ ಹೇಳಿದ್ದಾರೆ. But never never Vijay Times ಅಂತ ಯಾವ ಕೆಲಸವನ್ನು ಮಾಡಲ್ಲ. ನಾವು ಬದಲಾವಣೆಯ ಹಾದಿಯಲ್ಲಿದ್ದೀವಿ. ಈ ಪತ್ರಿಕೋದ್ಯಮದ ಪಾವಿತ್ರ್ಯತೆಯನ್ನ ಎತ್ತಿ ಹಿಡಿಯುವ ಒಂದೇ ಒಂದು ಉದ್ದೇಶದಿಂದ ಈ ಚಾನೆಲ್ ಅನ್ನ ಸ್ಟಾರ್ಟ್ ಮಾಡಿದೀವಿ. ಜನರು ಕಳ್ಕೊಂಡಿರುವಂತಹ ವಿಶ್ವಾಸಾರ್ಹತೆಯನ್ನ ಮತ್ತೆ ಪತ್ರಿಕೋದ್ಯಮಕ್ಕೆ ಪಡೀಬೇಕು ಅನ್ನುವಂತ ಒಂದೇ ಒಂದು ಛಲದಿಂದ ಈ ಚಾನೆಲ್ ಅನ್ನ ಸ್ಟಾರ್ಟ್ ಮಾಡಿದೀವಿ. ಹಾಗಾಗಿ ನೀವು ಏನಾದ್ರೂ ಪ್ರಶ್ನೆ ಇದ್ರೆ ಕೇಳಿ, ನಾನು ಮುಂದಿನ ಲೈವ್ ಅಲ್ಲಿ ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತೀನಿ. ಏನಾದ್ರೂ ನಿಮ್ಗೆ ಸಂದೇಹಗಳಿದ್ರೆ ಅಥವಾ ಸ್ಟೋರೀಸ್ ಇದ್ರೆ ಕೂಡ ಖಂಡಿತ ಕಳಿಸ್ಕೊಡಿ. ಆದ್ರೆ ನಾಳೆ ಪ್ರಸಾರ ಆಗುವಂತ ಕವರ್ ಸ್ಟೋರಿನ ತಪ್ಪದೆ ವೀಕ್ಷಿಸಿ ಏಳು ಗಂಟೆಗೆ. ಜೊತೆಗೆ ವಿಜಯ್ ಟೈಮ್ಸ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ನೀವು ನಮ್ಗೆ ತೋರಿಸಿದಂತ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಈ ಪ್ರೀತಿ ವಿಶ್ವಾಸ ಮುಂದೆಯೂ ಇರಲಿ. ನಮ್ಮ ವಿಡಿಯೋನ ಹೆಚ್ಚೆಚ್ಚು ನೋಡಿ, ಶೇರ್ ಮಾಡಿ, ಸಪೋರ್ಟ್ ಕೊಡಿ. Thank you, thank.